ಎಲ್ರಿಗೂ ನಮಸ್ಕಾರ, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತೋರಿಸ್ತವ್ರಂತಹ ರಂಗೋಲಿ ಮೂರಿಂದ ಮೂರು ಸಮಚುಕ್ಕಿ ರಂಗೋಲಿ. ಆ್ಯಕ್ಚುಲಿ ಈ ರಂಗೋಲಿ ಬಂದು traditional rangoli ಆಗಿದೆ. ಮತ್ತು ಯಾರೆಲ್ಲ ಈ ನನ್ನ ಚಾನಲ್ನ ಹೊಸೊಬ್ಬರು ನೋಡ್ತಾ ಇದ್ದೀರೋ ಪೂರ್ತಿಯಾಗಿ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದು ಲೈಕು ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ತೋರಿಸ್ತಾ ಇರೋದು ಮೂರಿಂದ ಮೂರು ಸಮಚುಕ್ಕಿ ರಂಗೋಲಿ. ಇದು ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಕೂಡ ಹಾಕ್ಬೋದು. traditional rangoli ಕೂಡ ಹೌದು ಮತ್ತು trendy rangoli ಕೂಡ ಹೌದು. ಸ್ವಲ್ಪನೇ ಕಲರ್ನ ಯೂಸ್ ಮಾಡಿ ತುಂಬ ಸಿಂಪಲಾಗಿ ಮತ್ತು ರಿಚಾಗಿ ತೋರಿಸುವಂಥ ರಂಗೋಲಿನ ಇವತ್ತು ತೋರಿಸ್ತಾ ಇದ್ದೀನಿ. ಸೋಮವಾರದ ವಿಶೇಷ ರಂಗೋಲಿ ಅಂತಲೇ ಹೇಳ್ಬೋದು. ಇದನ್ನು ಮನೆ ಅಂಗಳದಲ್ಲೂ ಕೂಡ ಹಾಕ್ಕೊಬೋದು ಮತ್ತು ದೇವರ ಮನೆಯಲ್ಲೂ ಕೂಡ ಈ ರಂಗೋಲಿನ ಹಾಕ್ಬೋದು. ಸೊ ಎರಡಕ್ಕೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ತಾನೇ ಬಿಗಿನರ್ಸು ಕಲಿತಾ ಇರುವಂಥ ರಂಗ್ ಬಿಗಿನರ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಈ ರಂಗೋಲಿ ಹಾಕೋ ಹಾಕೋದ್ರಿಂದ ನಿಮಗೆ ತುಂಬಾ ಅನುಕೂಲ ಅನಾನುಕೂಲಕ್ಕಿಂತ ಅನುಕೂಲನೇ ಜಾಸ್ತಿ ಅಂತಲೇ ಹೇಳ್ಬೋದು. ರಂಗೋಲಿ ಹಾಕೋದ್ರಿಂದ ತುಂಬ ವಾ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ಎಲ್ಲರೂ ಮಿಸ್ ಮಾಡ್ದಲೇ ರಂಗೋಲಿನ ಹಾಕಿ ಅಂತ ನಾನು ಪದೇ ಪದೇ ಯಾಕೆ ವಿಡಿಯೋದಲ್ಲಿ ಹೇಳ್ತೀನಿ ಅಂತಂದರೆ, ಅದರಿಂದ ನಮಗೆ ಅನಾನುಕೂಲ ಏನೂ ಆಗೋದಿಲ್ಲ, ಅನುಕೂಲನೇ ಹೊರತು ಅನಾನುಕೂಲ ಆಗೋದಿಲ್ಲ. ಸೊ ಎಲ್ಲರೂ ರಂಗೋಲಿನ ಪ್ರತಿನಿತ್ಯ ಹಾಕೋದನ್ನ ರೂಢಿಯಲ್ಲಿ ಮಾಡ್ಕೊಳ್ಳಿ. ಹಾಕೋರಿಗೆ ಹೇಳ್ತಾ ಇಲ್ಲ, ಹಾಕ್ದಲ್ಲೇ ಇರೋರಿಗೆ ಹೇಳ್ತಾ ಇದ್ದೀನಿ. ಮನೆ ನಾವು ಎಷ್ಟೇ ದೊಡ್ಡದಾಗಿ ಮನೆ ಕಟ್ಟಲಿ, ಎಷ್ಟೇ ಖರ್ಚು ಮಾಡಿ ಕಟ್ಟಿದ್ರೂ ಮತ್ತು ಅಥವಾ ಬಾಡಿಗೆ ಮನೇಲಿದ್ರೂ ಕೂಡ ಮನೆ ಅಂಗಳದಲ್ಲಿ ಒಂದು ಕು ಅರಶಿನ ಕುಂಕುಮ ಬಸೆ ಹೊಸ್ಲಿಗೆ ಅಥವಾ ಒಂದು ರಂಗೋಲಿ ಇಲ್ಲ ಅಂದರೆ ಮನೆಗೆ ಶೋಭೆ ಅಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಪಾಸಿಟಿವ್ ವೈಬ್ಸ್ ಬೇಕು ಮತ್ತು ನಮಗೆ ಅದರಿಂದ ಅನುಕೂಲನ ಮಾಡ್ಕೊಬೇಕು ಅಂತಂದರೆ ರಂಗೋಲಿನ ಹಾಕೋದನ್ನು ರೂಢಿ ಮಾಡ್ಕೊಳ್ಳಿ. ನಂತರ ಅಂದರೆ ಒಂದು ದಿನ ಎರಡು ದಿನ ಹಾಕೋದಲ್ಲ, ಪ್ರತಿನಿತ್ಯ ಹಾಕೋದ್ರಿಂದ ಆಗುವ ಬದಲಾವಣೆಯನ್ನು ನಾವೇ ನೋಡ್ಬೋದು ಅಂತಲೇ ಹೇಳ್ತೀನಿ. ನೋಡಿ, ತುಂಬ ಚಿಕ್ಕದಾಗಿದೆ, ಮೂರಿಂದ ಮೂರು ಚುಕ್ಕಿ ತುಂಬ ಚಿಕ್ಕದು ಅನಿಸ್ಬೋದು, ಬಟ್ ರಂಗೋಲಿ ಬಿಡ್ತಾ ಹೋದರೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಈಗ ಫಿನಿಶ್ ಮಾಡಿ ಮಧ್ಯದಲ್ಲಿ ಒಂದು ಚುಕ್ಕಿಗೆ ಚುಕ್ಕಿ ಇದೆ, ಬ್ಯಾಲೆನ್ಸ್ ಇತ್ತು, ಅದಕ್ಕೆ ಒಂದು ಫ್ಲವರ್ನ ಡೆಕೋರೇಟ್ ಮಾಡಿದ್ದೀನಿ. ನಂತರ ನಿಮಗೆ ಕಮಲದ ಡೆಕೋರೇಷನ್ ಬರುತ್ತೆ, ಅಂದರೆ ನಾಲ್ಕು ಸೈಡು ಕಮಲದ ದಳಗಳು ಬರುತ್ತೆ. ಸೊ ಇದರಿಂದ ನಾವು ದೇವರ ಮನೆಯಲ್ಲೂ ಕೂಡ ಹಾಕ್ಬೋದು ಅಂತಲೇ ಹೇಳ್ತೀನಿ. ಸೊ ನೀವು ಏನು ಅಂತ ಅಂದರೆ ತುಂಬ ಸಮಯದ ಅಭಾವ ಕಮ್ಮಿ ಇದೆ ಅಂತ ಅನ್ನೋರಿಗೆ ನಾನು ಅಂಥ ರಂಗೋಲಿಗಳನ್ನೇ ಕೂಡ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕಡೆವರೆಗೂ ಮಿಸ್ ಮಾಡ್ದಲೆ ವೀಡಿಯೋಗಳನ್ನು ನೋಡಿ, ಸ್ಕಿಪ್ ಮಾಡ್ದಲೆ. ಕಲರ್ ಸ್ವಲ್ಪನೇ ಯೂಸ್ ಮಾಡಿದ್ದೀನಿ, ನಿಮಗೆ ಬೇಕಾದಂತಹ ಕಲರ್ನ ಯೂಸ್ ಮಾಡಿಕೊಂಡು ಬೇಕಾದರೆ ನೀವು ಚೇಂಜಸ್ನ ಮಾಡ್ಕೊಬೋದು. ನಾನು ಹಾಕಿರೋ ಥರನೇ ಹಾಕಬೇಕು ಅಂತ ಏನಿಲ್ಲ, ಬೇರೆ ರೀತಿ ನಿಮಗೇನಾದರೂ ಬಂತು ಅಂದರೆ. ಸೊ ನಾನು ಇವಾಗ ಮೂರು ಚುಕ್ಕಿಗೆ ರಂಗೋಲಿನ ಫಿನಿಶ್ ಮಾಡಿ ನಂತರ ನಾನು ಫ್ರೀ ಹ್ಯಾಂಡ್ ರಂಗೋಲಿನ ಕೊಟ್ಟಿದ್ದೀನಿ. ನೀವು ಅದೇ ರೀತಿ ಚೇಂಜಸ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ, ಇಲ್ಲ ನಾನು ಬಿಟ್ಟಿರುವ ಹಾಗೆ ಬಿಟ್ಟರು ತುಂಬ ಬ್ಯೂಟಿಫುಲ್ ಕಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಮಿಸ್ ಮಾಡ್ದಲೇ ಪ್ರತಿನಿತ್ಯ ರಂಗೋಲಿನ ಹಾಕಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ನಾವು ಕಳ್ಕೊಳ್ಳೋದು ಏನಿಲ್ಲ, ಹತ್ತು ನಿಮಿಷ ಟೈಮ್ ಕೊಡ್ಬೋದು ಅಷ್ಟೇ. ಯಾವ್ದ್ಯಾವುದಕ್ಕೋ ಟೈಮ್ ಕೊಡ್ತೀವಿ ನಾವು, ಐದು ನಿಮಿಷ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ರೀಲ್ಸ್ ನೋಡಿಕೊಂಡು ಅಲ್ಲೇ ಟೈಮ್ ಹೊರ್ಟೋಗ್ಬಿಡುತ್ತೆ. ಅಂಥದ್ರಲ್ಲಿ ನಮಗೆ ಅನುಕೂಲ ಆಗುತ್ತೆ ಅಂದರೆ ಯಾಕೆ ನಾವು ಪ್ರತಿನಿತ್ಯನ ಒಂದು ಹತ್ತು ನಿಮಿಷ ಬಿಡುವು ಮಾಡಿಕೊಂಡು ನಾವು ರಂಗೋಲಿನ ಹಾಕಬಾರ್ದು ಅಲ್ವಾ ಫ್ರೆಂಡ್ಸ್? ಸೊ ಅದಕ್ಕೋಸ್ಕರ ಎಲ್ಲರೂ ಮಿಸ್ ಮಾಡ್ದಲೇ ನಮ್ಮ ರಂಗೋಲಿಗಳನ್ನು ಕಲಿತು ಹಾಕಿ ನಮ್ಮ ಸಂಸ್ಕೃತಿನ ಉಳಿಸಿ ಅಂತ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊತೀನಿ. ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ಮತ್ತು ಒಂದು ಕಮೆಂಟ್ಸ್ ಮುಖಾಂತರ ಅಭಿಪ್ರಾಯನ ತಿಳಿಸಿ. ಮತ್ತೊಮ್ಮೆ ನಿಮಗೆ ಬೇಕಾದ ರಂಗೋಲಿಗಳನ್ನ ನನ್ನ ಕಮೆಂಟ್ಸ್ ಮುಖಾಂತರ ಎಲ್ಲ ಕೇಳ್ಬೋದು ನೀವು. ನಿಮಗೆ ಬೇಕಾದಂಥ ರೀತಿಯಲ್ಲಿ ನಿಮಗೆ ಬೇಕಾದಂಥ ಡಿಸೈನಲ್ಲಿ ನಾನು ಹಾಕ್ಕೊಡ್ತೀನಿ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ನಮಸ್ಕಾರ, ಶುಭೋದಯ.